ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಚಿಕ್ಕದಾಗಿ ನೀನು ಮಾಡುವ ಪ್ರಯತ್ನವೂ ಸಹ ದೊಡ್ಡದಾಗಿ ಫಲ ನೀಡುತ್ತದೆ ಎಂದು ನಂಬು. ಜೀವನದ ಮೇಲೆ ದೃಢವಾದ ನಂಬಿಕೆಯನ್ನು ತೋರಿಸಲು ಒಂದು ಕಾರಣವಿದ್ದರೆ ಸಾಕು. ನಿನ್ನ ನಂಬಿಕೆಯಿಂದ ಪವಾಡಗಳಾಗುತ್ತವೆ. ಕೋಪ ಬೇಸರವನ್ನು ಬಿಡು. ನಿನ್ನ ಮನಸ್ಸಿಗೆ ಸರಿಯೆನಿಸುವುದು ಸರಿಯಾಗೇ ಇರುತ್ತದೆ. ನಿನ್ನಂಗಿರುವ ಶಕ್ತಿಯುಳ್ಳ ವ್ಯಕ್ತಿಯನ್ನು ಗುರುತಿಸು. ನಿನ್ನಿಂದ ಎಲ್ಲ ಸಾಧ್ಯವೆಂದು ನಂಬು. ನಿನ್ನ ದಿನ ಶುಭವಾಗಿರಲಿ. ಓಂ ಸಾಯಿರಾಮ್.